ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನೆ. ಸರ್ಕಾರದೊಂದಿಗೆ ಪಕ್ಷದ ಕಾರ್ಯಕರ್ತರು ಶ್ರಮಿಸಿದಾಗ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನ ಸಾಧ್ಯವಾಗುತ್ತದೆ. ಚಿಂತಾಮಣಿ ನಗರದಲ್ಲಿ ಇರುವ ತಾಲ್ಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನೆ ಹಾಗೂ ಅಧ್ಯಕ್ಷ, ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕಾ ಅಧ್ಯಕ್ಷರಾದ ಜಂಗಮಶಿಗೇಹಳ್ಳಿ ಮುನಿನಾರಾಯಣಪ್ಪ ಮಾತನಾಡಿ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗುತ್ತಿದ್ದು, ಅವುಗಳ ಸಮರ್ಪಕ ಅನುಷ್ಠಾನಕ್ಕೆ ಎಲ್ಲರೂ ಶ್ರಮಿಸಬೇಕು. ಸರ್ಕಾರದೊಂದಿಗೆ ಪಕ್ಷದ ಕಾರ್ಯಕರ್ತರು ಶ್ರಮಿಸಿದಾಗ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನ ಸಾಧ್ಯವಾಗುತ್ತದೆ. ತಾಲೂಕಿನಲ್ಲಿ ಬಾಕಿಯಿರುವ ಗ್ಯಾರಂಟಿ ಯೋಜನೆಗಳನ್ನು ಸಮಯಕ್ಕೆ ಸರಿಯಾಗಿ ಅರ್ಹ ಫಲಾನುಭವಿಗಳಿಗೆ ಪ್ರಾಮಾಣಿಕವಾಗಿ ಸಿಗುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಈ ನಿಟ್ಟಿನಲ್ಲಿ ತಾಲ್ಲೂಕು ಸಮಿತಿ ಹಾಗೂ ಪದಾಧಿಕಾರಿಗಳ ಜೊತೆ ಕಾರ್ಯನಿರ್ವಹಿಸಿ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆ ತಲುಪಿಸುವ ಪ್ರಯತ್ನ ಮಾಡೋಣ ಎಂದರು. ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ, ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆ ಜಾರಿಗೆ ತಂದ ಮೇಲೆ ಸಾವಿರಾರು ಕುಟುಂಬಗಳಿಗೆ ಅನುಕೂಲವಾಗಿದೆ ಎಂದು ಹೇಳಿದರು. ಚಿಂತಾಮಣಿ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಮುನಿನಾರಾಯಣಪ್ಪ ಹಾಗೂ ಸದಸ್ಯರು ಪದಗ್ರಹಣ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸದಸ್ಯರಾದ ರಾಮಚಂದ್ರ, ಮುನಿ ಆಂಜನಪ್ಪ, ಭಾಸ್ಕರ್, ರಾಧಮ್ಮ ಎನ್, ಭಾರತಮ್ಮ, ವಿಜಯಕುಮಾರ್, ಶ್ರೀನಿವಾಸರೆಡ್ಡಿ, ಕೆಎಸ್ ವೆಂಕಟರೆಡ್ಡಿ, ಕರುಣೋದಯ ದಾಸ್, ಟಿಎಂ ವಿಜಯ್, ಎಂಕೆ ಶಿವಾರೆಡ್ಡಿ, ಕೇಶವರೆಡ್ಡಿ, ಸಿಕಂದರ್ ಬಾಬು, ಫಾರೂಕ್ ಅಹ್ಮದ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಪೌರಾಯುಕ್ತರಾದ ಜಿಎನ್ ಚಲಪತಿ, ಸಿಡಿಪಿಒ ಅಧಿಕಾರಿ ಮಹೇಶ್ ಬಾಬು, ಆಹಾರ ಇಲಾಖೆಯ ಅಧಿಕಾರಿ ನಟರಾಜ್ ರೆಡ್ಡಿ, ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಾದ ಸರಿತಾ, ಬೆಸ್ಕಾಂ ಅಧಿಕಾರಿ ಶಿವಶಂಕರ ರೆಡ್ಡಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಈ ಕಡೆ ನೋಡಿ.
ಇದು ನಮ್ಮ ಕಾಂಗ್ರೆಸ್ ಸರ್ಕಾರದ ಒಂದು ಗ್ಯಾರಂಟಿ ಯೋಜನೆಗಳ ಒಂದು ಒಂದು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಎಲ್ಲ ಸದಸ್ಯರು ಮತ್ತು ಇಲ್ಲಿ ನಮ್ಮ ಕಾರ್ಯಕರ ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ಇಲ್ಲಿನ ಎಲ್ಲ ಅಧಿಕಾರಿಗಳು ಎಲ್ಲರೂ ಈಗ ಬಂದು ಇಲ್ಲಿ ಭಾಗವಹಿಸಿದ್ದಾರೆ ಈ ಪೂಜೆಯಲ್ಲಿ. ಇವತ್ತು ಈ ಪೂಜೆಯನ್ನು ವಿಜೃಂಭಣೆಯಾಗಿ ಮಾಡಿರೋದು ಪರವಾಗಿ ಅದರ ಅದರ ಅನುಸಾ ಅನುಷ್ಠಾನಗಳು ಕೂಡ ಇದೇ ಥರ ಮುಂದುವರಿಬೇಕು ಅಂತ ಹೇಳ್ತಾ, ಮತ್ತು ಇಲ್ಲಿ ನಮ್ಮ ಸಹ ಅಧಿಕಾರಿಗಳೇನಿದಾರೋ ಈ ಸಂಘಕ್ಕೆ, ಗ್ಯಾರಂಟಿ ಸಂಘಕ್ಕೆ ಏನು ನಮ್ಮ ನೌಕರರು ಅಧಿಕಾರಿಗಳು ಏನಿದಾರೋ ಅವರೆಲ್ಲ ಇದಕ್ಕೆ ಸಹಕರಿಸಿದಾಗ ಈ ಸಂಸ್ಥೆ ಕೂಡ ಚೆನ್ನಾಗಿ ನಡೀತದೆ. ಅವರ ಒಂದು ಸಹಭಾಗಿತ್ವದಲ್ಲಿ ಚೆನ್ನಾಗಿ ನಡಿಬೇಕು ಅಂತ ಅವರ ಹತ್ರ ಕೂಡ ನಾನು ವಂದನೆ ಅವ್ರಿಗೆ ಕೂಡ ಒಂದು ಇದು ಸಲ್ಲಿಸ್ತಾ, ಆಮೇಲೆ ಇಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಬಂದಿರೋರು, ನಮ್ಮ ಮುಖಂಡರು ಎಲ್ಲ ಬಂದು ಇವತ್ತು ಕಾಂಗ್ರೆಸ್ ಪರವಾಗಿ ಇವತ್ತು ಈ ಕ ಇದನ್ನ ಅನುಷ್ಠಾನ ತಂದಿದ್ದಾರೆ ಸರ್ಕಾರದವರು. ಈ ಅನುಷ್ಠಾನ ಏನಿದೆಯೋ ಇವತ್ತು ನಮಗೆ ಇಲ್ಲಿ ನಮ್ಮ ಇವರು ನಮ್ಮ ಸಂಸ್ಥೆ ಇವರು ಅಫ್ಸಿಯಲ್ಸ್ ಯಾರಿದ್ದಾರೋ ನಮಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ರಿ. ಆ ಪರಿಚಯ ಮುಖಾಂತರ ನಿಮ್ಮ ಕೆಲಸಗಳೇನೇನಿದೆಯೋ ಅದು ನೀವು ನಾವು ಸಹಕರಿಸ್ಕೊಂಡು ಮಾಡಿದಾಗ ಈ ಸಂಸ್ಥೆ ಕೂಡ ಚೆನ್ನಾಗಿ ಆಗ್ತದೆ ಅಂತ ನನ್ನ ಒಂದು ಆದ ಇದು ಉದ್ದೇಶ. ಇದನ್ನ ನನಗೆ ನೀವು ಸಹಕರಿಸಿ, ನಾವು ಏನು ಸಹಕಾರ ಕೊಡ್ತೀವೋ ಅದ್ರ ಮೇಲೆ ಈ ಈ ಸಂಘದ ಈ ಇದು ಏನು ಕಮಿಟಿ ಇದೆಯೋ ಇದು ಮುಂದುವರಿತದೆ. ಇಲ್ಲ ಅಂದರೆ ನಾನೊಂದು ಕಡೆ ನೀವೊಂದು ಕಡೆ ಹೋದಾಗ ಆ ಒಂದು ಈ ಗ್ಯಾರಂಟಿಗಳ ಯೋಜನೆ ಸಹಕರಿಸಲ್ಲ. ಅದರಿಂದ ನಿಮ್ಮಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಅದೇನನ್ನ ಸಮಸ್ಯೆ ಇದ್ದಾಗ ನಾವು ಕರೆದಾಗ ಬಂದು ಸಹಕರಿಸಬೇಕು ಅಂತ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಮತ್ತು ನಮ್ಮ ಸಾರ್ವಜನಿಕರಲ್ಲಿ ಕೂಡ ನಾನು ಹೇಳೋದೇನು ಅಂದರೆ, ನಮ್ಮ ಕಾರ್ಯಕರ್ತರಲ್ಲಿ ಈಗ ಐದು ಐದು ಯೋಜನೆಗಳು. ಒಂದು ಗೃಹಲಕ್ಷ್ಮಿ, ಮನೆಯ ಒಡತಿಗೆ ಎರಡು ಸಾವಿರ ಕೊಡುವಂಥ ಒಂದು ಯೋಜನೆ, ಅದಕ್ಕೆ ಯಾರಿಗೆ ಬರೋದಿಲ್ಲ ಅವ್ರು ಬಂದು ನಮ್ಮ ಹತ್ರ ಹೇಳ್ಬೋದು. ಮತ್ತು ಗೃಹಜ್ಯೋತಿ ಕರೆಂಟು ಇದ್ದೀರಾ, ನೀವೇನನ್ನ ತೊಂದರೆ ಇದ್ದರೆ ನಮ್ಮ ಹತ್ರ ಬಂದು ಹೇಳ್ಬೋದು. ಮತ್ತು ಅನ್ನದಾನ, ಅನ್ನ ದಾಸೋಹ, ಅದು ಕೂಡ ರೇಷನ್ನು ಸರಿಯಾಗಿ ಬರ್ದಾ ಇದ್ದಾಗ ಆ ಕಾರ್ಡ್ಸ್ ಏನಾದರೂ ಇವಾಗ ತಿದ್ದುಪಡಿಗಳು ಅದು ಇದು ಬರ್ತಾ ಇರ್ತದೆ, ಅದಕ್ಕೆ ಕೂಡ ಸಹಕರಿಸ್ಕೊಂಡು ನೀವೆಲ್ಲ ಸಹಕರಿಸಿದಾಗ ಅದು ಕೂಡ ಕಾರ್ಯರೂಪಕ್ಕೆ ಬರ್ತದೆ. ಮತ್ತು ಇನ್ನೊಂದು ಯೋಜನೆ ಅನ್ನಭಾಗ್ಯ, ಅನ್ನಭಾಗ್ಯ ಅದು ಕೂಡ ಇರಿ ಇರಿ ಹೇಳ್ತೀನಿ ಹೇಳ್ತೀನಿ ಅದು ಈ ಬಿ ಪಿ ಎಲ್ ಕಾರ್ಡ್ಗಳಿಗೆ ಸೇರಿರ್ತದೆ. ಮತ್ತು ಶಕ್ತಿ ಯೋಜನೆ K S R T C ಅವರು ಬಂದಿದ್ದಾರ, ಸಿ ಅವರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಈ ಬಸ್ಸುಗಳು ಯಾವ ಟೈಮಿಗೆ ಬರಬೇಕು, ಯಾವ ರೂಟಲ್ಲಿ ಬರಬೇಕು, ಇದು ಎಲ್ಲನೂ ನಾವೇ ಅದನ್ನು ಸರಿಪಡಿಸ್ಬೋದು. ಅದರಿಂದ ನೀವು K S R T C ಅವರು ಕೂಡ ಏನನ್ನ ತೊಂದರೆಗಳಿದ್ದರೆ ಬಂದು ನಮ್ಮ ಇಲ್ಲಿ ಹೇಳ್ಬೋದು.
ಹೇಳಿದ್ದ
ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬರಿದ್ದಾರೆ, ಗೃಹಜ್ಯೋತಿ ಹೇಳ್ಬೋದು.
ಒಂದೊಂದು ಓಕೆ.
ಈ ಇಷ್ಟೆಲ್ಲನೂ ಗೃಹ ಗೃಹಲಕ್ಷ್ಮಿ ಅವ್ರದ್ದು ತಹಸೀಲ್ದಾರ್ ಸಾಹೇಬ್ರೆ. ಯುವನಿಧಿ ಇವು ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಅದು ಜಿಲ್ಲಾ ಸಮಿತಿದು, ಅಲ್ಲಿ ನೀವು ಅಲ್ಲಿ ಸಹಕರಿಸ್ಬೋದು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ ನಾನು ಆಗ ನಮ್ಮ ಮಂತ್ರಿಗಳಿಗೆ ಕೂಡ ಒಳ್ಳೆ ಹೆಸರು ಬರಲಿ ಅನ್ನೋ ಒಂದು ಉದ್ದೇಶದ ಮೇಲೆ ನೀವೆಲ್ಲ ಇಲ್ಲಿ ಈ ಅಧಿಕಾರಿಗಳು, ನಮ್ಮ ಲೀಡರ್ಸು, ನಮ್ಮ ಇವರೆಲ್ಲ ಸಹಕರಿಸಿದಾಗ ನಮ್ಮ ಮಂತ್ರಿಗೆ ಕೂಡ ಒಳ್ಳೆ ಹೆಸರು ಬರಲಿ ಅಂತ ನಾನು ಆಸೆ ಪಡ್ತಾ ಇದ್ದೀನಿ.
ಗ್ಯಾರಂಟಿ ಕಾರ್ಡ್ಗಳ ವಿತರಣಾ ಕಚೇರಿಯನ್ನು ಇವತ್ತು ನಮ್ಮ ತಾಲೂಕಿನಲ್ಲಿ ತಾಲೂಕು ಪಂಚಾಯಿತಿ ಒಂದು ಇದರಲ್ಲಿ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥದ್ದು. ಇದರ ಉದ್ದೇಶ ಸರ್ಕಾರ ಪ್ರತಿ ತಾಲೂಕಿನಲ್ಲೂ ಸಹ ಒಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಒಂದು ಕಚೇರಿಯನ್ನು ತೆರಬೇಕು, ಜಿಲ್ಲಾ ಮಟ್ಟದಲ್ಲಿ ಒಂದು ಗ್ಯಾರಂಟಿ ಅನುಷ್ಠಾನಗಳ ಕಚೇರಿಯನ್ನು ತೆರಬೇಕು ಮತ್ತು ರಾಜ್ಯ ಮಟ್ಟದಲ್ಲೂ ಸಹ ರಾಜ್ಯದ ಒಂದು ಅಧ್ಯಕ್ಷರು ಸಹ ಇದ್ದಾರೆ. ಇದರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ, ಮುಖಂಡರಿಗೂ ಮತ್ತು ಎಲ್ಲ ಪಕ್ಷದ ಸಾರ್ವಜನಿಕರಿಗೂ, ಬಡವರಿಗೂ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತಕ್ಕಂಥ ಒಂದು ಈ ಒಂದು ಯೋಜನೆ ಏನು ಚುನಾವಣೆ ಪೂರ್ವ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಕೇಂದ್ರದ ನಮ್ಮ ರಾಷ್ಟ್ರೀಯ ನಾಯಕರು ರಾಹುಲ್ ಗಾಂಧಿ ಆಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ಖರ್ಗೆ ಆಗಿರ್ಬೋದು, ಅವರ ಮುಖಂಡತ್ವದಲ್ಲಿ ಮತ್ತು ನಮ್ಮ ಜಿಲ್ಲಾ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ತಾಲೂಕಿನ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುಧಾಕರ್ ರೆಡ್ಡಿಯವರ ನೇತೃತ್ವದಲ್ಲಿ ಈ ತಾಲೂಕಿನಲ್ಲಿ ಚುನಾವಣೆ ಪೂರ್ವ ನಾವು ಚುನಾವಣೆ ಆದಮೇಲೆ ನಾವು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡ್ತೇವೆ ಅಂತಕ್ಕಂಥ ಒಂದು ಗ್ಯಾರಂಟಿಯನ್ನು ಕೊಟ್ಟಿದ್ದರು. ಅದೇ ರೀತಿಯಾಗಿ ಚುನಾವಣೆ ಆದಮೇಲೆ ಭರ್ಜರಿ ಬಹುಮತದಿಂದ ನಮ್ಮ ರಾಜ್ಯದಲ್ಲಿ ನೂರ ಮೂವತ್ತೈದು ಸ್ಥಾನಗಳನ್ನು ಏನು ಗೆದ್ದಿದ್ವಿ. ತದನಂತರ ಏನು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಮಾತು ಕೊಟ್ಟಿತ್ತು, ನುಡಿದಂತೆ ನಡ್ಕೊಂಡು ಒಂದೇ ತಿಂಗಳಲ್ಲಿ ಈ ರಾಜ್ಯದಲ್ಲಿ ಅನುಷ್ಠಾನ ಏನು ಯೋಜನೆಗಳನ್ನು ಅನುಷ್ಠಾನ ಮಾಡಿ ಇಡೀ ರಾಜ್ಯದ ಬಡ ಜನತೆಗೆ, ಅದು ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಹಿಂದುಳಿದ ವರ್ಗ ಆಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ದೀನದಲಿತರಾಗಿರ್ಬೋದು, ಕಡು ಬಡವರಾಗಿರ್ಬೋದು, ಎಲ್ಲ ವರ್ಗದ ಜನರು ಸಹ ಇವತ್ತು ತಮ್ಮ ಕುಟುಂಬ ಪೋಷಣೆಯನ್ನು ನಿರ್ವಹಿಸಲು ಇದೊಂದು ಯೋಜನೆ ಬಹಳ ಅನುಕೂಲಕರವಾಗಿದೆ. ಮತ್ತು ಇವತ್ತು ಏನು ಈ ಒಂದು ಗ್ಯಾರಂಟಿ ಕಾರ್ಡ್ಗಳ ಮುಖಾಂತರ ಇವತ್ತು ಒಂದು ಬಡ ಕುಟುಂಬದಲ್ಲಿ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಬರ್ತಾ ಇದೆ. ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ಕುಟುಂಬ ಪೋಷಣೆಯನ್ನು ಮಾಡಿಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಒಂದು ರೀತಿಯಾದ ಕಷ್ಟ ಇಲ್ಲ. ಇವತ್ತು ಯೋಜನೆಗಳಿಂದ ಈ ಒಂದು ಯೋಜನೆಗಳಿಂದ ಇವತ್ತು ಬಡವರಿಗೆ ಎಲ್ಲರಿಗೂ ಸಹ ಇವತ್ತು ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತಾ ಇದ್ದು, ಈ ಒಂದು ಯೋಜನೆಗಳನ್ನು ನಮ್ಮ ರಾಷ್ಟ್ರೀಯ ನಾಯಕರು ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಇವತ್ತು ಅನುಷ್ಠಾನ ಆಗಿ ಇವತ್ತು ತೆಲಂಗಾಣದಲ್ಲೂ ಸಹ ಬಹಳ ಅಭೂತಪೂರ್ವವಾದ ಜಯವನ್ನು ನಾವು ತಂದುಕೊಟ್ಟಿದ್ದೇವೆ. ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಈ ಒಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ನಡೀತಾ ಇದೆ. ಇವತ್ತು ತಾವೆಲ್ಲ ನೋಡಿರಬಹುದು ಟಿವಿ ಮಾಧ್ಯಮಗಳಲ್ಲಿ ಏನು ಈ ಅನುಷ್ಠಾನ ಯೋಜನೆಗಳಿಂದ ಗೃಹಲಕ್ಷ್ಮಿಯಲ್ಲಿ ಬಂದಿರತಕ್ಕಂಥ ಹಣವನ್ನ ಮೊನ್ನೆ ಒಂದು ತಿಂಗಳಿಂದ ನಾನು ನೋಡಿದೆ. ಅತ್ತ ಸೊಸೆಯರು ಆ ಹಣವನ್ನು ಕೂಡಿಕ್ಕೆ ಇವತ್ತು ಒಂದು ಕೊಳವೆ ಬಾವಿಯನ್ನು ಕೊರೆಸಿ ಇವತ್ತು ಆ ಕೊಳವೆ ಬಾವಿಯಲ್ಲಿ ನೀರು ಬಂದು ಇವತ್ತು ಅವಳು ಅವರು ಏನು ಸ್ವಾವಲಂಬಿಗಳಾಗಿ ಬದುಕಲು ಒಂದು ಅವಕಾಶವನ್ನ ಒಂದು ಕೊಳವೆ ಬಾವಿ ಮಾಡ್ಕೊಳ್ತಾರೆ. ಅದೇ ರೀತಿ ಇವತ್ತು ಹೆಣ್ಮಕ್ಳು ಏನು ಗುಡಿ ಕೈಗಾರಿಕೆಗಳನ್ನ ಈ ಒಂದು ಹಣದಿಂದ ಸ್ಥಾಪನೆ ಮಾಡಿ ಇವತ್ತು ಅನೇಕ ಹೆಣ್ಮಕ್ಳು ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ತಾವೆಲ್ಲ ನೋಡಿ ನೋಡಿರ್ಬೋದು. ಈ ಒಂದು ಹಣದಿಂದ ಇವತ್ತು ಹೆಣ್ಮಕ್ಳು ಇವತ್ತು ಪ್ರಾವಿಷನ್ ಸ್ಟೋರ್ ಸ್ಥಾಪನೆ ಮಾಡಿದ್ದಾರೆ, ಬ್ಯಾಂಗಲ್ ಸ್ಟೋರ್ ಸ್ಥಾಪನೆ ಮಾಡಿದ್ದಾರೆ, ಏನೋ ಬೇರೆ ಬೇರೆ ರೀತಿಯಾದಂಥ ಒಂದು ವ್ಯಾಪಾರ ಮಾಡ್ತಕ್ಕಂಥ ವಹಿವಾಟು ಮಾಡ್ತಕ್ಕಂಥ ಅನೇಕ ಯೋಜನೆಗಳನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಬಡ ತಾಯಂದಿರು ಇವತ್ತು ಆ ಹೆಣ್ಮಕ್ಳಿಗೆ ಸ್ಕೂಲ್ಗೆ ಫೀಸ್ ಕಟ್ಟಂತ ಒಂದು ಪರಿಸ್ಥಿತಿಯಲ್ಲಿಲ್ಲ. ಈ ದುಡ್ಡನ್ನು ಕೂಡಿಟ್ಟು ಇವತ್ತು ಸ್ಕೂಲಿಗೆ ಮತ್ತು ಆ ಮಕ್ಕಳಿಗೆ ಬೇಕಾದಂಥ ಪುಸ್ತಕ, ಬಟ್ಟೆ ಎಲ್ಲ ಖರೀದಿ ಮಾಡುವಂಥ ಒಂದು ಪರಿಸ್ಥಿತಿ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಅನುಕೂಲ ಆಗ್ತಾ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಏನು ಇವತ್ತು ಆರ್ಥಿಕವಾಗಿ ಬಡ ಕುಟುಂಬಗಳು ಮುನ್ನಡೆಯಬೇಕಾದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಮುಖಾಂತರ ಅಂತ ನಾನು ನಾವು ಹೇಳ್ಬೋದು. ಎದೆ ತಟ್ಕೊಂಡು ನಾವು ಹೋಗಿ ನಾವು ಈ ತರ ಕಾಂಗ್ರೆಸ್ ಪಕ್ಷ ಇವತ್ತು ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಪ್ರತಿ ಮನೆಗೂ ಹೇಳ್ಬೋದು. ಇವತ್ತು ಏನು ನಮ್ಮ ತಾಲೂಕಿನಲ್ಲಿ ಈ ಒಂದು ಕಮಿಟಿ ರಚನೆ ಆಗಿದೆ, ಕಮಿಟಿ ಮುಖಾಂತರ ತಾವು ಅಧ್ಯಕ್ಷರು ಮತ್ತು ಸದಸ್ಯರು ಏನಿದ್ದೀರಾ ತಾವು ಪ್ರತಿ ಹಳ್ಳಿಗೆ ಹೋಗಿ ನಮ್ಮ ಮುನ್ನಾಣಪ್ಪನ ಆವಾಗಲೇ ಹೇಳಿದ್ರು, ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಏನೇನು ನ್ಯೂನತೆಗಳಿರುತ್ತೆ ಅದನ್ನು ಸರ್ಪಡ್ ಸರಿಪಡಿಸ್ಕೊಳ್ಳೋದಕ್ಕೆ ತಾವು ತಾಲೂಕಿನ ಜನತೆ ಇಲ್ಲಿ ಬಂದು ಸಂಪರ್ಕ ಮಾಡಿ ಆಯಾ ಹೋಬಳಿಯಲ್ಲಿ ಇದ್ದರು ಸ ಇಬ್ಬರು ಸದಸ್ಯರಿರ್ತಾರೆ ಮತ್ತು ತಾಲೂಕು ಅಧ್ಯಕ್ಷರಿರ್ತಾರೆ. ತಾವು ನಮ್ಮ ಏನು ಮುಖಂಡರು ಕಾರ್ಯಕರ್ತರು ಏನಿದ್ದಾರೆ ಅಲ್ಲಿ ಏನಾದರೂ ಆ ಒಂದು ಯೋಜನೆಗಳಲ್ಲಿ ವ್ಯತ್ಯಾಸ ಕಂಡುಬಂದರೆ ಇಲ್ಲಿ ಬಂದು ಅಧ್ಯಕ್ಷರ ಮತ್ತು ಸದಸ್ಯರ ಹತ್ರ ಹೇಳಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ಸಹಕಾರ ನೀಡಬೇಕು. ಗ್ಯಾರಂಟಿ ಯೋಜನೆಗಳು ಏನಾದರೂ ಲೋಪದೋಷಗಳಿದ್ರೆ ಇಲ್ಲಿನ ಅಧ್ಯಕ್ಷರು ಮತ್ತು ನಮ್ಮ ಸದಸ್ಯರು ಏನು ತಾಲೂಕಿನಲ್ಲಿದ್ದಾರೆ ಎಲ್ಲರಿಗೂ ಸಂಪರ್ಕ ಮಾಡಿ ಈ ಗ್ಯಾರಂಟಿ ಯೋಜನೆಗಳನ್ನು ನಾವು ಬಲಿಷ್ಠ ಮಾಡಬೇಕು. ಮುಂದಿನ ದಿನಗಳ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠ ಆಗಬೇಕು. ಕಾಂಗ್ರೆಸ್ ಪಕ್ಷ ಬಲಿಷ್ಠ ಆಗಬೇಕಾದ್ರೆ ಗ್ಯಾರಂಟಿ ಯೋಜನೆಗಳನ್ನು ಮತ್ತು ನಮ್ಮ ಸರ್ಕಾರದಿಂದ ನಮ್ಮ ಈ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ನಮ್ಮ ತಾಲೂಕಿನ ಶಾಸಕರು ಸುಧಾಕರ್ ರೆಡ್ಡಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಅನೇಕ ಕೋಟ್ಯಾಂತರ ರೂಪಾಯಿ ಯೋಜನೆಗಳು ಈ ತಾಲೂಕಿನ ಅಭಿವೃದ್ಧಿ ಯೋಜನೆಗಳು ನಡೀತಾ ಇದ್ದಾರೆ. ಅದರ ಜೊತೆಗೆ ನಾವೆಲ್ಲ ಕಾರ್ಯಕರ್ತರು, ಮುಖಂಡರು, ಸಮಿತಿಯವರು ನಾವೆಲ್ಲ ಸೇರಿ ಈ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದು ನಮ್ಮ ಪಕ್ಷವನ್ನ ಇನ್ನೂ ಬಲಿಷ್ಠವಾಗಿ ಮಾಡಿ ಈ ಬಡಬಗ್ಗರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಮಾಡಲಿಕ್ಕೆ ನಾವೆಲ್ಲ ಸೇರಿ ಮತ್ತು ಕಮಿಟಿಯವರು ಈ ಒಂದು ಯೋಜನೆಗಳ ಅನುಷ್ಠಾನದಲ್ಲಿ ಎಲ್ಲರೂ ಸಹ ನಿಮ್ಮ ಜೊತೆ ನಾವಿರ್ತೇವೆ.